ಅವರು ಖಾಲಿ ಟ್ರಂಕ್ ಅಂತ ಕರೀತಾರೆ. ಯಾಕೆ BJP ಸಂಸದರು ಈ ರೀತಿಯ ಟೀಕೆಗಳು?
ಅವರು ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು, ಆರ್ಥಿಕವಾಗಿ ಎಷ್ಟು ದುಸ್ಥಿತಿ ಬಂದಿದೆ ಅದನ್ನು ಮುಚ್ಚಿಕೊಳ್ಳಲು ಈ ರೀತಿಯ ಪ್ರಯತ್ನ ಮಾಡ್ತಾರೆ. ಯಾವುದು ಹಣ ನ್ಯಾಯಸಮ್ಮತವಾಗಿ ಬರಬೇಕು ಆ ನ್ಯಾಯಸಮ್ಮತವಾಗಿ ಬಂದಿದೆ. ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ನಮಗೇನು ಫೋರ್ಟೀನ್ ಪರ್ಸೆಂಟು ಕಾಂಪನ್ಸೇಷನ್ ಬರಬೇಕು, ಅದು ಕೂಡ ಬಂದಿದೆ. ಮತ್ತು ಅತಿ ಹೆಚ್ಚು ನ್ಯಾಷನಲ್ ಹೈವೇದಲ್ಲಿ, ರೈಲ್ವೇದಲ್ಲಿ, ಒಂದೇ ರೈಲ್ವೇದು ಒಂದೇ ಉದಾಹರಣೆ ಕೊಡ್ತೀನಿ. ಐದು ವರ್ಷದಲ್ಲಿ ಯು ಪಿ ಎ ಸರ್ಕಾರದಲ್ಲಿ ರೈಲ್ವೆಗೆ ಏಳು ಸಾವಿರ ಕೋಟಿ ಅನುದಾನ ಸ್ಯಾಂಕ್ಷನ್ ಆಗಿತ್ತು, ಬಿಡುಗಡೆ ಆಗಿಲ್ಲ, ಸ್ಯಾಂಕ್ಷನ್ ಆಗಿತ್ತು. ನಮ್ದು ಪ್ರತಿ ವರ್ಷ ಏಳು ಸಾವಿರ ಕೋಟಿ ಬಿಡುಗಡೆ ಮಾಡ್ತಾ ಇದ್ದೇವೆ, ಇದು ಒಂದೇ ಸಾಕ್ಷಿ. ಹೀಗಾಗಿ ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಸುಳ್ಳು ಆರೋಪಗಳನ್ನು ಮಾಡಿ ಎಂ ಪಿಗಳ ಮೇಲೆ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಇಲ್ಲಿ ನಡೆಯೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸ ಪಥಸಂಚ
ಇದು ಭಾಳ ದಿವಸ ನಡೆಯೋದಿಲ್ಲ, ಕಾನೂನಿನ ಇದು ಕಟ್ಟುಕಟ್ಟಿಯಲ್ಲೂ ಕೂಡ ನಿಲ್ ನಡೆಯಲ್ಲ.
ದೊಣ್ಣೆ ಅನ್ನೋದು ನೆಪನ ಅದು ಅಂತ, ದೊಣ್ಣೆ ಅನ್ನೋದು ನೆಪ.
ಅಲ್ಲ, ಇಷ್ಟು ದಿವಸ ಈಗ ಇಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಇದೇ ವರ್ಷ ಮಾಡಿದ್ದಾರೆ, ಏನು ಸಮಸ್ಯೆ ಇಲ್ಲದನ್ನು ಸಮಸ್ಯೆ ಕೊಟ್ಟಾಗ್ತದೆ. ಈಗ ಉದಾಹರಣೆಗೆ ಇದರಲ್ಲಿ ಮೊಹರಮ್ಮದಲ್ಲಿ ಮೊಹರಂದಲ್ಲಿ ಕಬ್ಬಿನ ಇದನ್ನು ತಗೊಂಡು ಹೊಡ್ಕೊಳ್ತಾರೆ, ಹೊಡ್ಕೊಂಡು ರಕ್ತ ಬರ್ತದೆ, ಚಾಟಿ ಕಬ್ಬಿಣದ ಇದರಲ್ಲಿ ಹೊಡ್ಕೊಳ್ತಾರೆ.
ಚಾಟಿಲಿ ಚಾಟಿ ಸರಳು ಅದ್ರಲ್ಲಿ
ಸೊ ಅದು ಸರಿ ಇದೆಯಾ? ಅದು ಸರಿ ಇದೆಯಾ? ಹೀಗೆ ಅವ್ರವ್ರ ಒಂದೊಂದು ಪದ್ಧತಿ ಇದೆ. ಎಲ್ಲ ವಿಶ್ವದಲ್ಲಿ ವಿವಿಧ ಪದ್ಧತಿಗಳಲ್ಲಿ ಯಾವುದೇ ಸರ್ಕಾರ ಮೂಗು ತೂರಿಸೋದಿಲ್ಲ. ಸರ್ಕಾರಕ್ಕೆ ಮಾಡಕ್ಕೆ ಬೇಕಾದಷ್ಟು ಕೆಲಸ ಇದೆ, ಸರ್ಕಾರಕ್ಕೆ ಮಾಡಕ್ಕೆ ಬೇಕಾದಷ್ಟು ಕೆಲಸ ಇದೆ.
ಯಾಕೆ?
ಜನ ಸಮಸ್ಯೆಯಿಂದ ನರಳ್ತಾ ಇದ್ದಾರೆ. ಮಳೆ ಹೆಚ್ಚಾಗಿ ರೈತರು ನರಳ್ತಾರೆ, ಬೆಂಗಳೂರಲ್ಲಿ ಓಡಾಡಕ್ಕಾಗದಿರುವಂಥ ಪರಿಸ್ಥಿತಿ ಇಲ್ಲಿದೆ. ಸಾಕಷ್ಟು ಸಮಸ್ಯೆಗಳಿದೆ. ಇಂಥ ಅಭಿವೃದ್ಧಿ ಶೂನ್ಯ ಆಗಿದೆ. ಇದ್ರ ಕಡೆ ಗಮನ ಕೊಡಬಿಟ್ಟು ಈ ಥರ ಮೂಗು ತೂರಿಸುವಂಥ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಗಮನ ಕೊಡುವಂಥದ್ದು ಸರ್ಕಾರದ ದಿವಾಳಿತನ.
ಸರ್
ಸಾಕು ಬಿಡಲ್ಲ, ಅದರಿಂದ ದೂರ ಉಳಿಯೋ ಪ್ರಶ್ನೆನೇ ಇಲ್ಲ. ಆರ್ ಎಸ್ ಎಸ್ ಕಾರ್ಯಕ್ರಮಗಳ ನಾವೆಲ್ಲದರಲ್ಲೂ ಭಾಗಿಯಾಗೇ ಆಗ್ತೇವೆ, ಇದರಿಗೂ ಭಾಗಿಯಾಗ್ತೇವೆ. ಆ ಪ್ರಶ್ನೆನೇ ಉದ್ಭವಿಸೋದು. ಇವತ್ತು ಇದೊಂದು ಸ್ವತಂತ್ರ ದೇಶ, ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸ್ವತಂತ್ರ ಕೊಟ್ಟಿದ್ದಾರೆ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಸಾಮಾಜಿಕ ಧಾರ್ಮಿಕ ಸ್ವಾತಂತ್ರ್ಯವೂ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಆ ಆಚರಣೆಗೆ ಇವತ್ತು ಸರ್ಕಾರ ಮೂಲ ಸಂವಿಧಾನದ ವಿರುದ್ಧ ಇವತ್ತು ಆ ಒಂದು ಆದೇಶವನ್ನು ಮಾಡಿದೆ. ಇದು ಭಾಳ ದಿವಸ ಸ್ಕ್ರೂಟಿನಿ ಆಫ್ the court ನಿಲ್ಲಲ್ಲ.
ಪಥಸಂಚಲನ ಈಗ ಸಾಕಷ್ಟು ಕಡೆ ಆಗಿದೆ. ಏನಾದರೂ ತೊಂದರೆ ಆಗಿದೆಯಾ? ಎಲ್ಲಾದರೂ ಶಾಂತಿ ಸುವ್ಯವಸ್ಥೆ ಸಮಸ್ಯೆ ಆಗಿದೆಯಾ? ಇಲ್ಲಲ್ಲ. ಆದ್ದರಿಂದ ಇವತ್ತು ಸುಮ್ಮನೆ ಸುಮ್ಮನೆ ಒಂದು ಸಮಾಜದಿಲ್ಲ. ನನಗೆ ಕೃಷ್ಣ ಬೈರೇಗೌಡರು ಯಾವ ದೃಷ್ಟಿಯಿಂದ ಹೇಳಿದಾರೆ ಗೊತ್ತಿಲ್ಲ. ಯತೀಂದ್ರ ಅವರು ಹೇಳಿರೋದು ಈಗಾಗಲೇ ಸಾಕಷ್ಟು ಚರ್ಚೆ ಗ್ರಾಸ ಆಗಿದೆ. ಮುಖ್ಯಮಂತ್ರಿಗಳು ತಮ್ಮದೇ ಆದ ರೀತಿಯಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬಟ್ ಒಂದಂತೂ ಇಷ್ಟು ಮಾತ್ರ ನಿಜ, ಇಷ್ಟು ದಿವಸ Congress ಇನ ಎಲ್ಲ ನಾಯಕರು ಹೈಕಮಾಂಡ್ ಅಂತಿಮ, ಹೈಕಮಾಂಡ್ ಅಂತಿಮ ಅಂತಿದ್ರು. ಆ ಹೇಳಿಕೆ ಬಂದ ಮೇಲೆ ಹೈಕಮಾಂಡು ಇಲ್ಲೇ ಇದೆಯಾ, karnataka ದಲ್ಲಿ ಇದೆಯಾ, ಮೇಲಿದೆಯಾ ಅನ್ನುವಂಥ ಸಂಶಯ Congress ಗರಿಗೆ ಬರ್ತಾ ಇದೆ. ಸೊ ಯಾವ ಹೈಕಮಾಂಡು, ಯಾವ ಹೈಕಮಾಂಡನ್ನು Congress ಗರು ಪಾಲನೆ ಮಾಡಬೇಕು? ಇಲ್ಲಿಯ ಮುಖ್ಯಮಂತ್ರಿಗಳ ಪರಿವಾರದ ಸದಸ್ಯರಾದಂಥ ಯತೀಂದ್ರ ಅವರ ಹೈಕಮಾಂಡ್ ಮಾತಿಗೆ ಅವರು ಮನ್ನಣೆ ಕೊಡಬೇಕಾ ಅಥವಾ ದಿಲ್ಲಿ ಮನ್ನಣೆ ಕೊಡಬೇಕನ್ನುವಂಥದ್ದು ಹೊಸ ಪ್ರಶ್ನೆಗೆ ಉದ್ಭವಿಸುತ್ತೆ.
DK Shivakumar ಅವರ ಪರಿಸ್ಥಿತಿ ಹೇಗಾಗ್ಬೋದು ಅಂತ ಈ ನವೆಂಬರ್ ಕ್ರಾಂತಿ?
ಇದು ಅವ್ರಿಗೆ ಕೇಳಬೇಕು, ನಮ್ಮ ನಮ್ಗೆ ಗೊತ್ತಾಗಲ್ಲ.
ಸರ್, ಈಗ
ಸರ್, DK Shivakumar ಅವರು
BJP ನಾಯಕ BJP
ಯಾರ್ಯಾರು ಕಾರ್ಯಕ್ರಮ ಮಾಡ್ತಾರೆ, ಅದು ಪಥಸಂಚಲನ ಇರ್ಬೋದು, ಕಾರ್ಯಕ್ರಮ ಇರ್ಬೋದು, ಮೆರವಣಿಗೆ ಇರ್ಬೋದು, ಎಲ್ಲ ಸಂಸ್ಥೆಗಳಿಗೂ ಕೂಡ, ಎಲ್ಲ ಸಂಘಟನೆ ಕೂಡ ಅವಕಾಶ ಇದೆ, ಮಾಡಿಕೊಡ್ಬೇಕು. ನಾವು ನಾವು ಸರ್ಕಾರ ಕೇಳೋದು, ಇದು ಭಾಳ ದೊಡ್ಡ ಸಮಾಜ, ಜನಸಂಖ್ಯೆ ಭಾಳ ದೊಡ್ಡ ಪ್ರಮಾಣದಲ್ಲಿರುವಂಥ ಒಂದು ದೇಶ, ರಾಜ್ಯ. ವಿವಿಧ ಸಂಘಟನೆಗಳು ತಮ್ಮ ತಮ್ಮ ಕಾರ್ಯಚಟುವಟಿಕೆ ಮಾಡೋದಕ್ಕೆ ಸ್ವತಂತ್ರ ಇದೆ. ಆದ್ದರಿಂದ ಎಲ್ಲ ಸಂಘಟನೆಗೂ ಕೂಡ ಅವಕಾಶ ಕೊಡಬೇಕನ್ನುವಂಥ ಆಗ್ರಹ ನಾವು ಸರ್ಕಾರಕ್ಕೆ ಮಾಡ್ತೀವಿ.
ನವೆಂಬರ್ ಎರಡಕ್ಕೆ ಅವಕಾಶ ಕೊಡಲಿಲ್ಲ, ಕಾನೂನು ಸುವ್ಯವಸ್ಥೆ ಭಂಗ.
ಹಾಂ,
ನವೆಂಬರ್ ಎರಡಕ್ಕೆ ಕೇಳಿತ್ತು ಸಂಘ ಪಥಸಂಚಲನಕ್ಕೆ, ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ ಅಂತ ಅವತ್ತು ಕೊಡ್ಲಿಲ್ಲ ಸರ್ಕಾರ. ನಿನ್ನೆ ಕೋರ್ಟ್ನಲ್ಲಿ ಅದನ್ನು ಹೇಳಿದ್ದಾರೆ. ಇಪ್ಪತ್ತೆಂಟಿಗೆ ರಾಜ್ಯ ಪಂಚಾಯತಿ ಮಾತ್ ಮಾತಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಶಾಂತಿ ಸಭೆ ಮಾಡಿ ಮೂವತ್ತಕ್ಕೆ ವರದಿ ಕೊಡಿ ಅಂತ ಹೇಳಿದೆ ಸರ್.
ಇಪ್ಪತ್ತೆಂಟು ಮೂವತ್ತಕ್ಕೆ ನೀಡ್ತಾರ? ಇಪ್ಪತ್ತೆಂಟಕ್ಕೂ ಕೊಡ್ತಾರ ಅನುಮತಿ ಅನ್ನೋದು ಡೌಟು.
ಇಲ್ಲ ನೋಡಿ, ಕೋರ್ಟು ಭಾಳ ಸರಿಯಾದ ನಡೆಯನ್ನು ಮಾಡಿದೆ. ನವೆಂಬರ್ ಎರಡಕ್ಕೆ ಪಥಸಂಚಲನ ಮಾಡಬೇಕಾದ್ರೆ ಏನೆಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೋಬೇಕು, ಆ ಕ್ರಮಗಳ ಬಗ್ಗೆ ಕೋರ್ಟು ಸರ್ಕಾರಕ್ಕೆ ಎಚ್ಚರಿಸಿದೆ. ಆ ಕ್ರಮಗಳನ್ನು ತೆಗೆದುಕೊಂಡು ಶಾಂತಿ ಸುವ್ಯವಸ್ಥೆ ಕಾಪಾಡಿ ಮತ್ತು ಪಥಸಂಚಲನ ಮತ್ತು ಇತರ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕನ್ನುವಂಥ ಉದ್ದೇಶ ಇದೆ ಅಂತ ನನ್ನ ಭಾವನೆ.
ಎಲ್ಲೊಂದ್ ಕಡೆ ಸರ್ ಜಟಾಪಟಿ ಸಂಘರ್ಷ ಚಿತ್ತಾಪುರದಲ್ಲಿ ಮಾತ್ರ, ಅದು ಕಲಬುರಗಿಲಿ ಮಾತ್ರ ಇದೆಯಾ ಅಂತ ಪಥಸಂಚಲನ ತಮ್ಮ ಸಮಸ್ಯೆ.
ಇಲ್ಲ ಇಲ್ಲ
ಯಾದಗಿರಿಯಲ್ಲೂ ಕೂಡ ಇವತ್ತು ಅವಕಾಶ ನಿರಾಕರಿಸಿದೆ.
ಇಲ್ಲ ಯಾ ಅಲ್ಲ, ಯಾಕಂದರೆ ಪಥಸಂಚಲನ ಎಲ್ಲ ಕಡೆ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ನಡೆದಿದೆ, ಬೆಳಗಾಂನಲ್ಲಿ ನಡೆದಿದೆ, ಬಾಗಲಕೋಟೆಯಲ್ಲಿ ನಡೆದಿದೆ, ಎಲ್ಲ ಮಂಡ್ಯದಲ್ಲಿ ನಡೆದಿದೆ, ಎಲ್ಲ ಕಡೆ ನಡೆದಿದೆ. ಎಲ್ಲಿ ಅಬ್ಜೆಕ್ಷನ್ಸ್ ಇದೆ ಅಲ್ಲಿ ಈ ಇದು ಪ್ರಾರಂಭ ಆಗಿದ್ದು ಈ ಸರ್ಕಾರ ಆದೇಶದಿಂದ. ಈ ಆದೇಶ ಇಲ್ಲದಿದ್ದರೆ ಅಲ್ಲಿನೂ ಕೂಡ ನಡೀತಾ ಇತ್ತು. ಸರ್ಕಾರ ಅನ್ನೆಸೆಸರ್ಲಿ ಸಮಾಜದಲ್ಲಿ ಕ್ಷೋಭೆ ಉಂಟು ಮಾಡುವಂಥ ಒಂದು ಆದೇಶಗಳನ್ನು ಮಾಡಿದಾಗ ಈ ಥರ ರಿಯಾಕ್ಷನ್ಗಳು ಬರ್ತವೆ.
ರಾಜ್ಯದಿಂದ ಸಿದ್ದರಾಮಯ್ಯ.